ಕೈ ಕೊಟ್ರೆ ಇನ್ನೊಂದು ಬೇಕು ಅಂತ.
ಆಯ್ತು, ನಿನ್ನ ಮಾತಿಗೆ ನೀನು ಅದರಲ್ಲೇ ಉತ್ತರ ಕೊಡುವ.
ಕೊಡಿ ಕೊಡಿ, ನೀವೇ ಕೊಡಿ.
ಭೂಲೋಕದ ನ್ಯಾಯ ಹೇಗೆ? ನಾಲ್ಕು ಚಕ್ರ ಇದ್ರೂ ಸಹ ಒಂದು ಚಕ್ರವನ್ನು ಹೆಚ್ಚಿಗೆ ಇಟ್ಕೊಳ್ತಾರೆ. ಯಾಕೆ?
ಹಾ.
ನಾಲ್ಕರಲ್ಲಿ ಒಂದು ನೀ ಹೇಳಿದಾಗ ಹಾಳಾದ್ರೆ, ಹಾ ಪೀಕ್ ಆದ್ರೆ ಬೇಕು ಅಂತ ಒಳ್ಳೇದು.
ಬೇಕಾದ್ರೆ ಹಾ.
ನಿನ್ನ ಹೆಂಡತಿ, ನಿನ್ನ ಭಾಷೆಯಲ್ಲಿ ಕೇಳು, ನಿನ್ನ ಹೆಂಡತಿ ಪೀಕ್ ಆಗಿದ್ಲ?
ಇಲ್ಲಪ್ಪ, ಒಳ್ಳೆ ಹಾಗಲ್ಲ
ಹಾಗಂತಲ್ಲ,
ಅವಳು ಅವಳು ಪೀಕ್ ಆದ್ರೆ ಅವಳನ್ನು ಬಯಸು ಸರಿ ನೀನು.
ಹೇಳೋಣ.
ಮತ್ತೆ ಅಲ್ಲಿಗೆ ಯಾಕೋದೆ?
ಅದು ಹಾಗಲ್ಲ.
ಮತ್ತೆ ಹೇಗೆ?
ಹ,
ಒಬ್ಬ ವ್ಯಕ್ತಿ ಊಟದ ಸಮಯದಲ್ಲಿ ತನ್ನ ಮನೆಯಲ್ಲೇ ಊಟ ಮಾಡ್ಕೊಂಡು ಹೊರಗೆ ಹೋಗ್ತಾನೆ.
ಹಾ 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 ಹಾ
ಹೊರಗೆ ಹೋದಾಗ ಅವನಿಗಲ್ಲಿಗೆ ಹಸಿವೆ ಆಗ್ತದೆ ಮಾರ್ಗದಲ್ಲಿ ಹೋಗುವಾಗ.
ಸ್ವಾಭಾವಿಕ ಮಾರ್ಗಾಯಾಸ.
ಹೌದು, ಊಟಕ್ಕೇನು ಸಿಗುವುದಿಲ್ಲ.
ಹಾ ಹಾ
ಹಾಗಂತ ಸುಮ್ಮನೆ ಇರ್ಲಿಕ್ಕೆ ಆಗ್ತದ?
ಅದಕ್ಕೆ
ಸ್ವಲ್ಪ ಆದ್ರೂ ಲಘು ಉಪಹಾರ ಮಾಡ್ಬೇಕು. ಹಾಗೆ ನಾ ಸ್ವಲ್ಪ ಲಘು ಉಪಹಾರ ಮಾಡಿದೆ, ಏನ್ ತೊಂದ್ರೆ?
ಮನೆಯಲ್ಲಿ ಹೆಂಡತಿ ಮಾಡಿದ ಅಡುಗೆ
ಅದು ನಾಳೆ ದಿವಸ ಊಟ ಮಾಡ್ರಾಯ್ತು.
ಹಾ
ಹಾಳಾಗುವುದಿಲ್ಲವೇ? ಅದು ಹೆಂಡತಿಗೆ ದ್ರೋಹ ಮಾಡಿದಾಗ ಆಗುವುದಿಲ್ಲವೇ?
ಅದು ಹಾಳಾದ್ರೆ ನಾನು ನೋಡ್ಕೊಳ್ತೇನೆ, ನಮ್ಮ ಮನೆದಲ್ವಾ?
ಅಲ್ಲ, ಮನೆಯಲ್ಲೇ ಊಟ ಮಾಡಿ ಹೊರಟ ಉಪಹಾರ ಗೃಹವನ್ನು ನೋಡ್ತಾನೆ, ಅಲ್ಲಿ ಊಟ ಸಿಗ್ಲಿಲ್ಲ ಅಂತೇಳಿ ಉಪಹಾರ ಮಾಡುವುದು.
ನನ್ನ ಲೆಕ್ಕದಲ್ಲ. ಹೌದೌದು, ಹಾ, ಹೌದೌದು.
ಒಂದು ತಿಳ್ಕೊ, ನೀನು ಉಪಹಾರ ಎಷ್ಟೇ ಮಾಡು, ಅದು ಊಟ ಆಗುದಿಲ್ಲ. ಊಟ ಬೇರೆ, ಉಪಹಾರ ಬೇರೆ.
ಬೇಡ.
ಆದ್ರೆ ಅಷ್ಟೊತ್ತಿಗೆ
ಹೆಂಡತಿ ಅಂತ ಹೇಳಿದ್ರೆ ಊಟ ಇದ್ದ ಹಾಗೆ,
ಹ್ಮ್
ಅಷ್ಟೊತ್ತಿಗೆ ಹೊಸ ಹಸುವೆ ಹೋಗ್ತದ?
ನೀರು ಕುಡ್ಕೊಂಡು ಸಾಯಿ.
ನನ್ನ ಇಷ್ಟ ಅದು.
ಹಾ ಹಾ
ಒಂದು ಮಾತು ಹೇಳ್ತೇನೆ, ತಿರುಗಾಟಕ್ಕೆ ಹೋದ ಮೇಲೆ ಸಿಕ್ಕ ಸಿಕ್ಕಿದಂತ ಉಪಹಾರ ಗೃಹವನ್ನು ಹೊಕ್ಕಿದ ಮೇಲೆ ಆರೋಗ್ಯ ಹಾಳಾಗ್ತದೆ, ಗೊತ್ತಿಲ್ಲವೇನೋ ಪುಣ್ಯಾತ್ಮ.
ಏನು? ಹಾ, ನನ್ನ ಆರೋಗ್ಯದ ಬಗ್ಗೆ ನಾನೇ ತಲೆಬಿಸಿ ಮಾಡ್ಕೊಳ್ಳಿಲ್ಲ, ನೀವ್ ಯಾಕೆ ತಲೆಬಿಸಿ ಮಾಡ್ಕೊಳ್ಳೋದು?
ನಾವು ಆರೋಗ್ಯದ ಬಗ್ಗೆ ಜಾಗೃತಿ ಮಾಡದಿದ್ರೆ ಇಷ್ಟೇ ಸತ್ತಿಲ್ ಬರ್ತಿದ್ನಾ?
ಹ್ಮ್ ಅಲ್ವೇ ಮತ್ತೆ ಬಹಳ ಬುದ್ಧಿವಂತ ಇದ್ದಾನೆ, ಬುದ್ಧಿವಂತನಾಗಿಯೇ ಸತ್ತು ಬಂದದ್ದು.
ಹೌದು. ಹಾ ಬಂದಿದ್ದಾರೆ, ಮಾಡಿದ್ದು ಹಾ ಅನ್ಯಾಯವೇ,
ಏನೇ ಇರಲಿ, ಆದರೂ ಮಾಡಿದ್ದು ಮಾತ್ರ ಇವನೊಬ್ಬ ಪಾಪಿಯೇ ಹೌದು.
ಅನುಮಾನ ಬೇಡ.
ಆದರೂ ಸಾಯುವ ಕಾಲಕ್ಕೆ ಹೇಳಿದ್ದಲ್ಲ, ಶಿವ ಶಿವ ಶಿವೆ ಎನ್ನುವುದಾಗಿ.
ಹಾ ಹಾ ಇವನ ಹೆಂಡತಿ ನೆನಪಾಯ್ತು ಇವನಿಗೆ. ಹಾ ಹಾ
ನನ್ನ ಆರಾಧ್ಯ ದೈವ ಶಿವ, ಆ ಶಿವನ ಮಡದಿ ಶಿವೆ, ಅವಳನ್ನೇ ಸ್ಮರಿಸಿದ್ದಾನೆ ಸ್ಮರಿಸಿದ್ದಾನೆ.
ಹಾ ಜಗನ್ಮಾತೇನ. ಹೌದು.
ಹಾಗಾಗಿ ಕಿಂಚಿತ್ ಪುಣ್ಯ ಈತನಿಗುಂಟು ಎಂಬಲ್ಲಿಗೆ ಒಂದೇ ಒಂದು ವರವನ್ನು ಅನುಗ್ರಹಿಸುತ್ತೇನೆ ಈತನಿಗೆ.
ಹಾ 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 ಕಿಂಚಿತ್ ಪುಣ್ಯಕ್ಕೆ ಸರಿ.
ಹೌದೌದು. ಹಾಗಾಗಿ.